ದಿವಸ ನಮ್ಮ ನಾಗೇಶಣ್ಣ ತಳಕೇರಿಯವರು Republic Republic Party of India ರಾಜ್ಯ ಮುಖಂಡರು ಆಗಿರ್ತಕ್ಕಂಥ ನಾಗೇಶಣ್ಣ ತಳಕೇರಿಯವರ ನಲವತ್ತೆರಡನೇ ಹುಟ್ಟುಹಬ್ಬವನ್ನು ನಾಳೆ ಒಂದು ಸಡಗರದಿಂದ ಒಂದು ಸ ಒಂದು ರಕ್ತದಾನ ಮಾಡುವ ಮೂಲಕ ಅಪಾರ ಕಾರ್ಯಕರ್ತರೊಂದಿಗೆ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಇಂಡಿ ಸರ್ಕಾರ ದವಾಖಾನೆಯಲ್ಲಿ ಆಚರಣೆ ಮಾಡಲಿದ್ದಾರೆ. ಅದಕ್ಕಾಗಿ ಅವ್ರಿಗೆ ನಾವು ಮುಂಚಿತವಾಗಿ ಅವ್ರಿಗೆ ನಾವು ಏನದ ನಲವತ್ತೆರಡನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ ಅವ್ರಿಗೆ ನಾವು ಶುಭವನ್ನು ಕೋರುತ್ತಾ ದೇವರ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ಇನ್ನಷ್ಟು ರಾಜಕೀಯ ಮಟ್ಟದಲ್ಲಿ ಅವರು ಮಾಡ್ತಕ್ಕಂಥ ಒಂದು ಕೆಲಸ ಅತ್ಯಂತ ಯಶಸ್ವಿ ಆಗಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥಿಸುತ್ತಾ, ನಾಳೆ ನಡೀತಕ್ಕ ಒಂದು ಹತ್ತನೇ ತಾರೀಕು ನಾಳೆ ಹತ್ತು ಗಂಟೆಗೆ ಸರ್ಕಾರ ದವಾಖಾನೆಯಲ್ಲಿ ನಡೀತಕ್ಕಂಥ ಒಂದು ರಕ್ತದಾನ ಶಿಬಿರದಲ್ಲಿ ಎಲ್ಲ ಅಪಾರ ಅಭಿಮಾನಿಗಳು, ತಾಲೂಕಿನ ಎಲ್ಲ ಯುವಕರು ಕೂಡಿ ಆ ಒಂದು ಭಾಗವಹಿಸುವ ಮೂಲಕ ಆ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತೇಳಿ ಆ, ಹೇಳುತ್ತಾ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೇನೆ. ನಮಸ್ಕಾರ.